ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಅಡುಗೆ ಮನೆಯಲ್ಲಿ ಉಪಯೋಗಿಸುವಂತಹ ಕೆಲವು ವಸ್ತುಗಳ ಬಗ್ಗೆ, ಅವುಗಳನ್ನು ಸಂಸ್ಕೃತದಲ್ಲಿ ಏನಂತ ಹೇಳ್ತೇವೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಪಾಕಃ ಎಂದರೆ ಅಡುಗೆ, ಪಾಕಶಾಲಾ ಎಂದರೆ ಅಡುಗೆ ಮನೆ, ಪಾಚಕಃ ಅಥವಾ ಪಾಚಿಕ, ಪಾಚಕಃ ಅಂದರೆ ಅಡುಗೆಯವನು, ಪಾಚಿಕ ಎಂದರೆ ಅಡುಗೆಯವಳು. ಸಂದಂಶಃ ಎಂದರೆ ಇಕ್ಕಳ, ಈಲಿ ಎಂದರೆ ಈಳಿಗೆ ಮಣೆ, ತರಕಾರಿ ಹೆಚ್ಚುವಂಥದ್ದಾಗಿರಬಹುದು ಅಥವಾ ಕಾಯಿಯನ್ನು ತುರಿಯುವಂಥದ್ದಾಗಿರಬಹುದು, ಈಳಿಗೆ ಮಣೆಯನ್ನ ಈಲಿ ಅಂತ ಕರಿತೀವಿ. ಭಾಂಡಾರಂ ಎಂದರೆ ಉಗ್ರಾಣ, ಸ್ಟೋರ್ ರೂಮ್. ಎಲ್ಲರ ಅಡುಗೆ ಮನೆಯಲ್ಲಿ ಒಂದು ಉಗ್ರಾಣ, ಸ್ಟೋರ್ ರೂಮ್ ಅಂತ ಒಂದಿರ್ತದೆ, ಭಾಂಡಾರಂ ಅಂತ ಕರಿತೀವಿ. ಇನ್ನು ಜ್ವಾಲ, ಬೆಂಕಿಯ ಉರಿಯನ್ನ ಜ್ವಾಲ ಅಂತ ಕರಿತೀವಿ. ಇಲ್ಲಿ ನಾವು ಗಮನಿಸಿದ್ರೆ ಕೆಲವೊಂದು ಶಬ್ದಗಳು ಪುಲ್ಲಿಂಗದಲ್ಲಿದೆ, ಕೆಲವು ಶಬ್ದಗಳು ಸ್ತ್ರೀಲಿಂಗದಲ್ಲೂ, ಕೆಲವು ಶಬ್ದಗಳು ನಪುಂಸಕಲಿಂಗದಲ್ಲೂ ಇವೆ. ಇಲ್ಲಿ ಪಾಕಃ ಎನ್ನುವುದು ಪುಲ್ಲಿಂಗ ಶಬ್ದವಾದರೆ ಪಾಕಶಾಲಾ ಎನ್ನುವಂಥದ್ದು ಸ್ತ್ರೀಲಿಂಗ ಶಬ್ದ, ಆಕಾರ ಅಂತ ಸ್ತ್ರೀಲಿಂಗ. ಸಂದಂಶಃ ಪುಲ್ಲಿಂಗ ಶಬ್ದ, ಈಲಿ ಎನ್ನುವಂಥದ್ದು ಸ್ತ್ರೀಲಿಂಗ ಶಬ್ದ. ಹಾಗೆ ಭಾಂಡಾರಂ ಎನ್ನುವಂಥದ್ದು ನಪುಂಸಕಲಿಂಗ ಶಬ್ದ, ಜ್ವಾಲ ಸ್ತ್ರೀಲಿಂಗ ಶಬ್ದ. ಮುಂದೆ ಭೋಜನಂ ಅಂದರೆ ಊಟ ಅಂತ ಅರ್ಥ. ಸ್ಥಾಲಿಕಾ ಎಂದರೆ ತಟ್ಟೆ, ಊಟದ ತಟ್ಟೆ. ವ್ಯಾಘರಣಂ ಅಂದರೆ ಒಗ್ಗರಣೆ, ಒಗ್ಗರಣೆಯನ್ನ ವ್ಯಾಘರಣಂ ಅಂತ ಹೇಳ್ತೀವಿ, ಒಗ್ಗರಣೆ ಹಾಕುವುದು. ಚುಲ್ಲಿಹಿ ಎಂದರೆ ಒಲೆ. ವಿತರ್ದಿ ಅಂದರೆ ಕಟ್ಟೆ, ನಾವೇನು ಸ್ಲ್ಯಾಬ್ ಅಂತ ಹೇಳ್ತೀವಿ, ಕೌಂಟರ್ ಟಾಪ್ ಅಂತ ಇಂಗ್ಲಿಷಲ್ಲಿ ಹೇಳ್ತೀವಿ, ಅದನ್ನ ವಿತರ್ದಿ ಅಂತ ಕರಿತೀವಿ. ಇದು ಈಕಾರ ಅಂತ ಸ್ತ್ರೀಲಿಂಗ ಶಬ್ದ. ಇನ್ನು ಕಡಾಯಿ, ಕಡಾಯಿಯನ್ನ ಕಟಾಹಕಃ ಅಂತ ಕರಿತೀವಿ. ಬೆಳಗಿನ ಉಪಹಾರ, ಬ್ರೇಕ್ಫಾಸ್ಟ್, ತಿಂಡಿ ತಿನ್ನೋದನ್ನ ಉಪಹಾರ ಅಂತ ಕರಿತೀವಿ. ಮುಂದೆ ಕಡಗೋಲು, ಮಜ್ಜಿಗೆ ಕಡೆಯಲಿಕ್ಕೆ ಉಪಯೋಗಿಸುವಂಥದ್ದನ್ನ ಮಂಥಾನಃ ಅಂತ ಕರಿತೀವಿ. ಬರೀ ಮಜ್ಜಿಗೆ ಕಡೆಯುವಂಥದ್ದು ಅಷ್ಟೇ ಅಲ್ಲ, ಕೆಲವೊಂದು ಹಿಟ್ಟು ಕಲಿಸ್ಲಿಕ್ಕೆ ಉಪಯೋಗಿಸುವಂತಹ ವಿಸ್ಕಿಂಗ್ ಟೂಲನ್ನು ಸಹ ಮಂಥಾನಃ ಅಂತಲೂ ಕರಿಬಹುದು. ಇನ್ನು ಬೆಂಕಿ ಪೆಟ್ಟಿಗೆ, ಅಗ್ನಿಪೇಟಿಕಾ. ಅಗ್ನಿ ಅಂದ್ರೆ ಬೆಂಕಿ, ಬೆಂಕಿಯನ್ನು ಹೊಂದಿರುವಂಥದ್ದು ಅಗ್ನಿಪೇಟಿಕಾ, ಪೆಟ್ಟಿಗೆ, ಪೇಟಿಕಾ ಅಂದ್ರೆ. ಕತ್ತರಿ, ಕತ್ತರಿಯನ್ನು ಉಪಯೋಗಿಸ್ತೇವೆ, ಕರ್ತರಿ ಅಂತ ಕರಿತೇವೆ. ಇನ್ನು ಕತ್ತಿ, ಕಾಯಿಯನ್ನು ಒಡೆಯಲಿಕ್ಕೆ ಬೇಕಾಗುವಂಥದ್ದು ಲವಿತ್ರಂ ಅಂತ ಕರಿತೇವೆ.
ಪಿಷ್ಟಪಚನಂ ಅಂದ್ರೆ ದೋಸೆ ಅಥವಾ ಚಪಾತಿಯನ್ನು ಮಾಡುವಂತಹ ಒಂದು ಕಾವಲಿ. ಇಲ್ಲಿ ಪಿಷ್ಟ ಅಂದ್ರೆ ಹಿಟ್ಟು. ದೋಸೆ ಮತ್ತೆ ಚಪಾತಿ ಅವುಗಳು ಹಿಟ್ಟಿನಿಂದ ಮಾಡುವಂಥದ್ದಲ್ವಾ, ಆದ್ರಿಂದ ಪಿಷ್ಟ ಪಚನಂ, ಪಚನಂ ಅಂದ್ರೆ ಅದನ್ನ ಬೇಯಿಸುವಂಥದ್ದು ಅಂತ ಅರ್ಥ. ಪಿಷ್ಟ ಪಚನಂ ಅಂದ್ರೆ ಚಪಾತಿ ಅಥವಾ ದೋಸೆಯ ಕಾವಲಿ. ಅನಿಲ ಕೋಶಃ ಅಂದ್ರೆ ಗ್ಯಾಸ್ ಸಿಲಿಂಡರ್. ಅನಿಲ ಚುಲ್ಲಿಹಿ ಗ್ಯಾಸ್ ಸ್ಟವ್. ಪೇಷಕಂ ಗ್ರೈಂಡರ್. ಪಿಷ್ಟ ಅಂದ್ರೆ ಹಿಟ್ಟು, ಆ ಪಿಷ್ಟವನ್ನು ಮಾಡುವಂಥದ್ದನ್ನ ಪೇಷಕಂ ಅಂತ ಕರಿತೇವೆ, ಗ್ರೈಂಡರ್, ಪೇಷಕಂ. ಚಮಚಕ್ಕೆ ಚಮಸಹ ಅಂತ ಕರಿತೀವಿ. ಛುರಿಕಾ ಅಂದ್ರೆ ಚಾಕು. ಕಲಶಃ ಅಂದ್ರೆ ಚೊಂಬು. ಮುಂದೆ ಜಾಲಕಂ ಅಂದ್ರೆ ಜಾಳಿಗೆ, ಫಿಲ್ಟರ್ ಅಂತ ಏನ್ ನಾವು ಕರಿತೀವಿ. ಟೀಯನ್ನು ಸೋಸ್ಲಿಕ್ಕಿರಬಹುದು ಅಥವಾ ನಾವು ಹಿಟ್ಟನ್ನ ಸೋಸ್ಲಿಕ್ಕೆ ಉಪಯೋಗಿಸುವಂತಹ ಜಾಳಿಗೆಗಳನ್ನ ಜಾಲಕಂ ಅಂತ ಕರಿತೀವಿ. ಇನ್ನು ಆಧಾನಿಕ ಅಂದ್ರೆ ಟ್ರೇ. ಕರಂಡಹ ಅಂದ್ರೆ ಡಬ್ಬ, ವಸ್ತುಗಳನ್ನ ಇಡ್ಲಿಕ್ಕೆ, ದಿನಸಿ ಸಾಮಗ್ರಿಗಳನ್ನ ಇಡ್ಲಿಕ್ಕೆ ನಾವು ಪುಟ್ಟ ಪುಟ್ಟ ಡಬ್ಬಗಳನ್ನ ಉಪಯೋಗಿಸ್ತೀವಿ, ಅದನ್ನ ಕರಂಡಹ ಅಂತ ಕರಿತೀವಿ. ಇನ್ನು ಪಾತ್ರೆಗೆ ಪಾತ್ರಂ. ಫ್ರಿಡ್ಜ್ ಶೀತಕಂ. ಚಷಕಃ, ಚಮಸಃ ಅಂದ್ರೆ ಚಮಚ, ಚಷಕಃ ಅಂದ್ರೆ ಲೋಟ ಅಥವಾ ಬಟ್ಟಲು, ಅದನ್ನ ಚಷಕಃ ಅಂತ ಕರಿತೀವಿ. ಇನ್ನು ಕೂಪಿ ಅಂದ್ರೆ ಬಾಟಲ್ ಅಂತ ಅರ್ಥ. ಸಾಮಾನ್ಯವಾಗಿ ಬಾವಿಯನ್ನು ಕೂಪಿ ಅಂತಾನೆ ಕರಿತೀವಿ. ಕೂಪಿ ಅಂದ್ರೆ ಸಾಮಾನ್ಯವಾಗಿ ನೀರನ್ನ ಹಿಡಿದಿಡುವಂತಹ ಒಂದು ವಸ್ತು. ಬಾಟಲ್ಗಳನ್ನು ಕೂಪಿ ಅಂತಾನೆ ಕರಿತೀವಿ. ಇನ್ನು ಬಾಣಲೆಗೆ ಭ್ರಾಷ್ಟ್ರಂ ಅಂತ ಕರೀತಾರೆ. ಮುಂದೆ ಮಿಕ್ಸಿ, ಮಿಶ್ರಕಂ, ಮಿಕ್ಸ್ ಮಾಡುವಂಥದ್ದು, ಮಿಶ್ರಣವನ್ನು ಮಾಡುವಂಥದ್ದು ಮಿಶ್ರಕಂ, ಮಿಕ್ಸಿ. ಇನ್ನು ಮುಚ್ಚಳ, ಒಂದು ಪಾತ್ರೆಯನ್ನು ಮುಚ್ಚಲಿಕ್ಕೆ ನಾವು ಉಪಯೋಗಿಸುವಂತಹ ಮುಚ್ಚಳವನ್ನು ಕವರ್ ಮಾಡುವುದಕ್ಕೆ ಉಪಯೋಗಿಸುವಂಥದ್ದನ್ನ ಶರಾವಹ ಅಂತ ಕರಿತೀವಿ. ಹಾಗೆ ವೇಲ್ಲನಿ ಅಂದ್ರೆ ಲಟ್ಟಣಿಗೆ, ಚಪಾತಿಯನ್ನು ಮಾಡಲಿಕ್ಕೆ ಉಪಯೋಗಿಸುವಂತಹ ಲಟ್ಟಣಿಗೆಯನ್ನ ವೇಲ್ಲನಿ ಅಂತ ಕರಿತೀವಿ. ಎಲೆಕ್ಟ್ರಿಕ್ ಸ್ಟವ್ ಕೆಲವರ ಮನೆಯಲ್ಲಿ ಇರ್ತದಲ್ಲ, ಅದನ್ನ ವಿದ್ಯುತ್ ಚುಲ್ಲಿಹಿ. ಚುಲ್ಲಿಹಿ ಅಂದ್ರೆ ಸ್ಟವ್ ಅಥವಾ ಒಲೆ, ವಿದ್ಯುತ್ ಚುಲ್ಲಿಹಿ ಅಂದ್ರೆ ಎಲೆಕ್ಟ್ರಿಕ್ ಸ್ಟವ್. ಹಾಗೆ ಹಿಂದೆ ಹೇಳಿದಾಗೆ ಅನಿಲ ಚುಲ್ಲಿಹಿ ಅಂದ್ರೆ ಗ್ಯಾಸ್ ಸ್ಟವ್.
ಇನ್ನು ನೀರಿನ ವಾಟರ್ ಫಿಲ್ಟರ್, ಇದನ್ನ ಏನಂತ ಕರಿತೀವಿ? ಜಲ ಶುದ್ಧೀಕರಣ ಯಂತ್ರಂ. ಜಲ ಶುದ್ಧೀಕರಣ ಯಂತ್ರಂ. ಶಾಕಃ ಅಂದರೆ ತರಕಾರಿ. ಶಾಕಕರ್ತರಿ ಫಲಕಂ ಅಂದ್ರೆ ತರಕಾರಿ ಕತ್ತರಿಸುವಂತಹ ಬೋರ್ಡ್, ಅದನ್ನ ಚಾಪಿಂಗ್ ಬೋರ್ಡ್ ಅನ್ನ ಶಾಕಕರ್ತರಿ ಫಲಕಂ ಅಂತ ಕರಿತೀವಿ. ಇನ್ನು ಸೌಟು, ಸೌಟ್ಗಳಿಗೆ ದರ್ವಿ ಅಂತ ಹೇಳ್ತೀವಿ. ಕುಕ್ಕರ್ ಬಾಷ್ಪಸ್ಥಾಲಿ, ಕುಕ್ಕರ್ನಲ್ಲಿ ಬಾಷ್ಪೀಕರಣ ಉಂಟಾಗೋದ್ರಿಂದ ಅದನ್ನ ಬಾಷ್ಪಸ್ಥಾಲಿ ಅಂತ ಕರಿತೀವಿ. ಇನ್ನು ಸಿಂಕ್ ಜಲ ನಿರ್ಗಮಃ, ಆ ಸಿಂಕಿಂದ ನೀರು ಹೊರಗೆ ಹೋಗೋದ್ರಿಂದ ಅದನ್ನ ಜಲ ನಿರ್ಗಮಃ ಅಂತ ಕರೀತಾರೆ, ಸಿಂಕ್. ಮೈಕ್ರೋವೇವ್ ಓವನ್ ಸೂಕ್ಷ್ಮ ತರಂಗ ಚುಲ್ಲಿಹಿ, ಅದು ಒಂದು ಸ್ಟೌ ತರನೇ ಸೂಕ್ಷ್ಮ ತರಂಗ ಚುಲ್ಲಿಹಿ, ಮೈಕ್ರೋವೇವ್ ಓವನ್. ಇವಿಷ್ಟು ನಾವು ಅಡುಗೆ ಮನೆಯಲ್ಲಿ ದಿನನಿತ್ಯ ಉಪಯೋಗಿಸುವಂತಹ ವಸ್ತುಗಳ ಸಂಸ್ಕೃತ ಶಬ್ದಗಳು. ಇನ್ನು ಅಡುಗೆ ಮನೆಯಲ್ಲಿ ನಾವು ತಯಾರಿಸುವಂತಹ ಪದಾರ್ಥಗಳು ಇರಬಹುದು, ಅಥವಾ ಅಲ್ಲಿ ಇರುವಂತಹ ದಿನಸಿ ಸಾಮಾನುಗಳ ಒಂದು ಶಬ್ದಗಳನ್ನ ಇರಬಹುದು, ಅಥವಾ ತರಕಾರಿಗಳು, ಇವುಗಳನ್ನ ಮುಂದಿನ ವಿಡಿಯೋಗಳಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದ.